ಹಕ್ಕಿ ಮತ್ತು ಪ್ರೀತಿಯ ಪ್ರಾಣಿಮಿತ್ರರು. ಒಂದು ಚಿಕ್ಕ ಹಕ್ಕಿ ಶಾಖೆಯ ಮೇಲೆ ಕುಳಿತು ಮಧುರವಾಗಿ ಕಿರಿದುಕೊಳ್ಳುತ್ತದೆ. ಅದರ ಹಾಡು ಇಷ್ಟು ಮಧುರವಾಗಿದ್ದು, ಚಂದ್ರನು ಕೂಡ ಅದನ್ನು ಕೇಳುವಂತಾಗಿದೆ. ಹತ್ತಿರದಲ್ಲೇ ಒಂದು ಕೋಳಿ ಗೌರವದಿಂದ ಬೇಲಿ ಮೇಲೆ ನಿಂತಿದೆ. ಅದು ಎದ್ದು ನಿಂತ ಮನೆಮಂದಿಯನ್ನು ಎಬ್ಬಿಸಲು ಜೋರಾಗಿ ಕೂಗುತ್ತದೆ. ಹಸಿರು ಹೊಲಗಳಲ್ಲಿ ಒಂದು ಹಸು ತಾಜಾ ಹಸಿರುಗುಡ್ಡೆ ತಿನ್ನುತ್ತಾ ಇರುತ್ತದೆ. ಬಿಸಿಲು ಬೆಳಕಿನಲ್ಲೇ ತನ್ನ ವಾಲೆ ಅಲೆಯುತ್ತಾ ಸಂತೋಷದಿಂದ ಇರುತ್ತದೆ. ಒಂದು ಚಿಕ್ಕ ಹುಡುಗ ಹಬ್ಬುಗಾಳಿ ನಗುತ್ತಾ ಹೊಲದೊಳಗೆ ಓಡುತ್ತಾನೆ. ಅವನು ಚಿಟ್ಟೆಗಳನ್ನು ಹಿಂಬಾಲಿಸುತ್ತಾ ಮೇಕೆ ಮರಿ ಜತೆಯಲ್ಲಿ ಆಟವಾಡುತ್ತಾನೆ. ಒಂದು ಕುತಂತ್ರಿ ನರಿ ಗಿಡಮೂಲೆಯಲ್ಲಿ ಅಡಗಿಕೊಂಡಿದೆ. ನದಿಯ ಬಳಿ ಒಂದು ಮೀನಿನ ಹಾರಿ ಬೆಳ್ಳಿಯ ನಕ್ಷತ್ರದಂತೆ ಚಮಕುತ್ತದೆ. ಒಂದು ಹಾವು ಎತ್ತರದ ಹುಲ್ಲಿನೊಳಗೆ ಸೂರೆಯಾಗುತ್ತದೆ, ಸದ್ದು ಮಾಡುತ್ತದೆ. ಅದು ಕುತೂಹಲಭರಿತವಾದ ಕಣ್ಣುಗಳಿಂದ ಜಗತ್ತನ್ನು ನೋಡುವುದು. ಹಕ್ಕಿಗಳು, ಪ್ರಾಣಿಗಳು ಮತ್ತು ಹುಡುಗನು ಆಲ್ ಬಿಗ್ ಟ್ರೀ ಅಡಿಯಲ್ಲಿ ಸೇರುತ್ತಾರೆ. ತಂಪಾದ ಗಾಳಿಯಲ್ಲಿ ನೃತ್ಯ ಮಾಡಿ ಆಟವಾಡುತ್ತಾರೆ. ಈ ಕಥೆಯ ಸಂದೇಶ ಚಿಕ್ಕ ಹಕ್ಕಿ ಪ್ರೀತಿ ಮತ್ತು ಸ್ನೇಹದ ಗೀತೆಯನ್ನು ಹಾಡುತ್ತದೆ. ಎಲ್ಲ ಜೀವಿಗಳು, ಸಣ್ಣದು ದೊಡ್ಡದು ಸೇರಿ ಒಟ್ಟಾಗಿ ಜೀವಿಸುತ್ತಾ ಪ್ರಪಂಚವನ್ನು ಸುಂದರಗೊಳಿಸುತ್ತವೆ.